ಹಲೋ ಸ್ನೇಹಿತರೆ, welcome back to Malnadu All in One YouTube channel. ಹರೆಯದ ಮಕ್ಕಳ ಮನಸ್ಸು ಹಾಲಿನಂತೆ, ಅದು ನಾವು ಹಾಕಿದ ಪಾತ್ರೆಗೆ ಸರಿ ಹೊಂದಿಕೊಳ್ಳುತ್ತದೆ. ಹಾಗೆಯೇ ಹರೆಯದ ಮಕ್ಕಳ ಮನಸ್ಸು ಏನು ನೋಡುತ್ತಾರೋ ಅದರಲ್ಲೇ ಮಗ್ನರಾಗಿ ಬಿಡುತ್ತಾರೆ. ಅದಕ್ಕೆ ಹೇಳುವುದು, 20 ವರ್ಷ ಕಲಿತ ವಿದ್ಯೆ 70 ವರ್ಷದವರೆಗೆ ಇರುತ್ತದೆ ಅಂತ. ಆ ವಯಸ್ಸಿನಲ್ಲಿ ಪೋಷಕರು ಮಕ್ಕಳ ಓದಿನ ಕಡೆ ಹೆಚ್ಚು ಜವಾಬ್ದಾರಿಯನ್ನು ಹರಿಸಬೇಕು. ಅವರಿಗೆ ಬೇಡದ ವಿಷಯದ ಕಡೆ ಗಮನ ಹರಿಸಲು ಸಮಯ ಇರಬಾರದು. ಓದಿನ ಜೊತೆ ಜೊತೆಗೆ ಮನೆಯಲ್ಲಿನ ಎಲ್ಲ ಕಷ್ಟ ಸುಖಗಳ ಪರಿಚಯ ಅವರಿಗಿರಬೇಕು. ಬಿಡುವಿದ್ದಾಗ ತಮ್ಮ ತಂದೆ ತಾಯಿಯರು ತಮ್ಮ ಜೊತೆ ಎಲ್ಲ ಕೆಲಸಗಳಿಗೂ ಕರೆದುಕೊಂಡು ಹೋಗಬೇಕು. ಇದರಿಂದ ಪ್ರೌಢಾವಸ್ಥೆಯಲ್ಲಿರುವ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ಸದೃಢರಾಗುತ್ತಾರೆ. ತಂದೆ ತಾಯಿಯ ಪರಿಶ್ರಮದ ಬೆಲೆ, ಹಣದ ಬೆಲೆ, ಸಮಯದ ಬೆಲೆ ಎಲ್ಲವೂ ಅವರಿಗೆ ತಿಳಿಯುತ್ತದೆ. ಇದರಿಂದ ಅವರ ಮುಂದಿನ ಜೀವನದ ಪರಿಕಲ್ಪನೆಯು ಪಕ್ವವಾಗುತ್ತದೆ. ತಂದೆ ತಾಯಿಯರಿಗೆ ಗೌರವಿಸಬೇಕು ಎಂಬ ಅರಿವು ಅವರಿಗಾಗುತ್ತದೆ. ವಯಸ್ಸಲ್ಲದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂತ ಸಮಯ ವ್ಯರ್ಥ ಮಾಡುವುದು, ದುಶ್ಚಟಗಳಿಗೆ ಬಲಿಯಾಗುವುದು, ಇದು ನಾವು ಖಾಲಿ ಕುಳಿತಾಗ ಇದೆಲ್ಲವೂ ಮನಸ್ಸಿಗೆ ಬರುವಂಥದ್ದು. ಆದ್ದರಿಂದ ದಯಮಾಡಿ ಪೋಷಕರು ಹರೆಯದ ಮಕ್ಕಳ ಕಡೆ ಗಮನಹರಿಸಿ ನಿಮ್ಮ ಮಕ್ಕಳನ್ನು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದಂತೆ ನೀವು ಕಾಪಾಡಿಕೊಳ್ಳಬೇಕಾಗಿದ್ದು ನಿಮ್ಮ ಕರ್ತವ್ಯ. ಪೋಷಕರಿಗೆ ಸಾವಿರ ಕೆಲಸವಿದ್ದರೂ ಪ್ರೌಢಾವಸ್ಥೆಯಲ್ಲಿರುವ ಮಕ್ಕಳ ಕಡೆ ಗಮನ ಹರಿಸಲೇಬೇಕು. ಈ ಸಮಯದಲ್ಲಿ ಎಲ್ಲದರಲ್ಲೂ ಆಸಕ್ತಿಯಿಂದ ಮಾಡಲು ಮುಂದಾಗುತ್ತಾರೆ. ಆದರೆ ಒಳ್ಳೆಯದು ಮತ್ತು ಕೆಟ್ಟದರ ಬಗ್ಗೆ ಅರಿವು ಅವರಿಗಿರುವುದಿಲ್ಲ. ಹೀಗಾಗಿ ಅನೇಕ ತಪ್ಪುಗಳು ನಡೆದು ಹೋಗುತ್ತವೆ. ಅದಕ್ಕೆ ಈ ವಯಸ್ಸಿನಲ್ಲಿ ತಿದ್ದಿ ಸರಿದಾರಿಗೆ ತರುವುದು ಪೋಷಕರಾದ ನಿಮ್ಮೆಲ್ಲರ ಕರ್ತವ್ಯ.
ಹರೆಯದ ಮಕ್ಕಳ ಮನಸ್ಸಿನಲ್ಲಿ ಹರಿದಾಡುವುದು ಪ್ರೀತಿ ಎದೆಯಲ್ಲಿ. ಹರೆಯದ ಮಕ್ಕಳ ಮನಸ್ಸಿನಲ್ಲಿ ಹರಿದಾಡುವುದು ಪ್ರೀತಿ ಎದೆಯಲ್ಲಿ. ಅರಿವೇ ಇಲ್ಲದ ಸಮಯದಲ್ಲಿ ಅರಿತು ಬಾಳುವುದೆಲ್ಲಿ? ಅರಿವೇ ಇಲ್ಲದ ಸಮಯದಲ್ಲಿ ಅರಿತು ಬಾಳುವುದೆಲ್ಲಿ? ಅರಿತು ಬಾಳುವುದೆಲ್ಲಿ? ಹರೆಯದ ಮಕ್ಕಳ ಮನಸ್ಸಿನಲ್ಲಿ ಹರಿದಾಡುವುದು ಪ್ರೀತಿ ಎದೆಯಲ್ಲಿ. ತಿಳಿಯಿರಿ ಮಕ್ಕಳೇ ನಿಜ ನೀವಿಲ್ಲಿ, ಪ್ರೀತಿಗೆ ಕಣ್ಣು ಕಾಣದು ಇಲ್ಲಿ. ತಿಳಿಯಿರಿ ಮಕ್ಕಳೇ ನಿಜ ನೀವಿಲ್ಲಿ, ಪ್ರೀತಿಗೆ ಕಣ್ಣು ಕಾಣದು ಇಲ್ಲಿ. ಪ್ರೀತಿಯ ಅಮಲು ನಿಮಗೆಲ್ಲಿ, ಪ್ರೀತಿಯ ಅಮಲು ನಿಮಗೆಲ್ಲಿ, ಖಾಲಿ ಇರುವ ತಲೆಯಲ್ಲಿ, ಖಾಲಿ ಇರುವ ತಲೆಯಲ್ಲಿ. ಹರೆಯದ ಮಕ್ಕಳ ಮನಸ್ಸಿನಲ್ಲಿ ಹರಿದಾಡುವುದು ಪ್ರೀತಿ ಎದೆಯಲ್ಲಿ, ಹರಿದಾಡುವುದು ಪ್ರೀತಿ ಎದೆಯಲ್ಲಿ. ಪ್ರೀತಿ ಎಂಬ ದೋಣಿಯಲಿ ಸಾಗುತಿಹ ನಾವಿಕ ನೀವಿಲ್ಲಿ, ಪ್ರೀತಿ ಎಂಬ ದೋಣಿಯಲಿ ಸಾಗುತಿಹ ನಾವಿಕರು ನೀವಿಲ್ಲಿ. ದೋಣಿ ಸಾಗಲಿ ಒಲವಿನಲಿ, ದೋಣಿ ಸಾಗಲಿ ಒಲವಿನಲಿ, ನೆಲವ ಬಿಟ್ಟು ನೀರಿನಲಿ, ನೆಲವ ಬಿಟ್ಟು ನೀರಿನಲಿ, ನೆಲವ ಬಿಟ್ಟು ನೀರಿನಲಿ, ನೆಲವ ಬಿಟ್ಟು ನೀರಿನಲಿ. ಹರೆಯದ ಮಕ್ಕಳ ಮನಸ್ಸಿನಲ್ಲಿ ಹರಿದಾಡುವುದು ಪ್ರೀತಿ ಎದೆಯಲ್ಲಿ, ಹರಿದಾಡುವುದು ಪ್ರೀತಿ ಎದೆಯಲ್ಲಿ. ಅರಿವೇ ಇಲ್ಲದ ಸಮಯದಲ್ಲಿ.